ಎಲ್ಲೆಡೆ 500, 1000 ನೋಟುಗಳಿಗೆ ಚಿಲ್ಲರೆ ಸಿಗದೇ ಇರೋದೇ ಸಮಸ್ಯೆ ಆಗಿದೆ. ದುರಂತ ಅಂದ್ರೆ ಬೆಂಗಳೂರಲ್ಲಿ ಇದೇ ನೋಟಿನ ಸಮಸ್ಯೆಗೆ ಒಂದು ಜೀವ ಬಲಿಯಾಗಿದೆ. ಹಳೆ ನೋಟು ನಡೆಯೋಲ್ಲ ಅಂತ ಆಸ್ಪತ್ರೆ ಸಿಬ್ಬಂದಿ ತಗಾದೆ ತೆಗೆದು ಕುಳಿತ ಪರಿಣಾಮ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದವ ಜೀವ ಬಿಟ್ಟ ಮನಕಲಕುವ ಘಟನೆ ಇದು.
ಈ ಫೋಟೋದಲ್ಲಿರುವ ವ್ಯಕ್ತಿಯ ಹೆಸರು ರಾಜು. ಇವತ್ತಿವರು ಬದುಕಿಲ್ಲ. ಇವರ ಸಂಬಂಧಿಕರ ಮಾತು ಕೇಳಿದ್ರೆ ಹಳೆ ನೋಟು ಚಲಾವಣೆ ಕಳೆದುಕೊಂಡಿದ್ದೇ ಇವರ ಜೀವಕ್ಕೆ ಕುತ್ತಾಯಿತು. ಎಸ್, ನೆಲಮಂಗಲ ಮೂಲದ ರಾಜುಗೆ 30 ವರ್ಷ, 2 ಮಕ್ಕಳ ತಂದೆ. ಮಂಗಳವಾರ ರಸ್ತೆ ದಾಟುವಾಗ ಬೈಕ್ ಡಿಕ್ಕಿ ಹೊಡೆದು ತೀವ್ರ ಗಾಯಗೊಂಡಿದ್ರು. ತಕ್ಷಣ ನೆಲಮಂಗಲದ ಸರ್ಕಾರಿ ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆತರಲಾಯಿತು. ರೋಗಿಗೆ ರಕ್ತದ ಅವಶ್ಯಕತೆ ಇದೆ, ನಮ್ಮಲ್ಲಿ AB positive ರಕ್ತ ಸ್ಟಾಕ್ ಇಲ್ಲ, ಕೂಡಲೇ ರಾಮಯ್ಯ ಬ್ಲಡ್ ಬ್ಯಾಂಕ್ಗೆ ಹೋಗಿ ಎಂದು ವೈದ್ಯರು ಕಳುಹಿಸಿದ್ದಾರೆ. ಆದರೆ ಅಲ್ಲಿ ಹೇಳಿದ್ದು ಹಳೆ ನೋಟು ನಡೆಯಲ್ಲ ಅನ್ನೋದು.
ಅದೇ ನೋಟ್ ಹೋಗಲ್ಲ, ನೀವು 100 100 ರೂಪಾಯಿ ನೋಟೇ ತರಬೇಕು, ನೀವು 500 ರೂಪಾಯಿ 1000 ರೂಪಾಯಿ ನೋಟು ಹೋಗಲ್ಲ, ನೀವು 100 100 ರೂಪಾಯಿ ನೋಟ್ ತಂದ್ರೇ ನಾವು ಬ್ಲಡ್ ಕೊಡೋದು ಅಂತಂದರು ಮೇಡಮ್. ಆಮೇಲೆ ಯಾರೋ ನಿಮ್ಮಂಥವ್ರು ಇದ್ದರು ಮೇಡಮ್ ಅಲ್ಲಿ ಬರೆಯೋರು, ಆಮೇಲೆ ಅವರು ಡಾಕ್ಟ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಆಮೇಲೆ ಕೊಟ್ಟರು.
ರೋಗಿ ಸಂಬಂಧಿಕರ ಬಳಿ 500 ರೂಪಾಯಿ ನೋಟ್ಗಳಿವೆ. ಜೀವ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದೆ. ಆದರೂ ರಾಮಯ್ಯ ಆಸ್ಪತ್ರೆ ಬ್ಲಡ್ ಬ್ಯಾಂಕ್ ಸಿಬ್ಬಂದಿ ಹಳೆ ನೋಟು ತಗೋತಿಲ್ಲ, ರಕ್ತ ಕೊಡ್ತಿಲ್ಲ. ಹೀಗೆ ಬೆಳಗ್ಗೆಯಿಂದ ಸಂಜೆವರೆಗೂ ರೋಗಿ ಸಂಬಂಧಿಕರು ರಕ್ತಕ್ಕಾಗಿ ಪರದಾಡಿದ್ರು. ಹೀಗೆ ಸಮಯ ವಿಳಂಬನೆಯಿಂದ ಚಿಕಿತ್ಸೆ ಫಲಿಸದೆ ರಾಜು ಸಾವನ್ನಪ್ಪಿದ.
MS ರಾಮಯ್ಯದಾಗೆ ಬ್ಲಡ್ ಸಿಗುತ್ತೆ ಬನ್ನಿ ಅಂತ ಹೇಳಿದ್ರು. ಸೀರಿಯಸ್ ಇರೋದಕ್ಕೆ ತಾನೇ, ಅರ್ಜೆಂಟ್ ಸೀರಿಯಸ್ ಇದೆ ಕೊಡಿ ಅಂತ ಕೇಳ್ದೆ. ಇಲ್ಲ, ಈ ನೋಟ್ ಹೋಗೋದಿಲ್ಲ, ನಾವೇನು ಮಾಡೋಣ ಅಂತ ಕೇಳ್ದೆ. ಇವ್ರು ಡಾಕ್ಟ್ರ್ ಹೇಳಿದ್ದು 1 ಅವರ್ ಟೈಮ್ ಹೇಳಿದರು. 1 ಅವರ್ಗೆ ಎಲ್ಲಿ ನಮ್ಗೆ ಅಲ್ಲೇ ಲೇಟ್ ಆಯಿತು, ನೆಗ್ಲೆಕ್ಟ್ ಆಯಿತು. ಇಲ್ಲಿ ಬರೋದು ನಾವು ಹೆಂಗೆ ಇದು ಮಾಡೋಣ, 10, 10:30ಗೆ ಹೋಯ್ತು ಅಂತ ಹೇಳಿದ್ರು.
ಇದೆಲ್ಲ ಆರೋಪ ತಿರಸ್ಕರಿಸಿರೋ ವೈದ್ಯರು ಆತ ಕುಡಿತದಿಂದ ಸತ್ತ ಎನ್ನುತ್ತಿದ್ದಾರೆ. ಆದರೆ ಅಮಾಯಕ ಜನ ಸುಳ್ಳು ಹೇಳ್ತಾರ. ತುರ್ತು ಪರಿಸ್ಥಿತಿಯಲ್ಲಿ ಹಳೆ ನೋಟು ತಗೋಬೇಕು ಅನ್ನೋ ಆದೇಶವಿದ್ರೂ ಇಲ್ಲಿ ಹಳೆ ನೋಟು ತಿರಸ್ಕರಿಸಿದ್ದಾರೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಜೀವ ಉಳಿಸಬೇಕಿದ್ದ ವೈದ್ಯರೇ ಜೀವಕ್ಕಿಂತ ಹಣನೇ ಮುಖ್ಯ ಅನ್ನೋ ರೀತಿ ವರ್ತಿಸಿದ್ದು ನಿಜಕ್ಕೂ ನಾಚಿಕೆಗೇಡಿನ ವಿಷಯ. ಬೆಂಗಳೂರಿನಿಂದ ಕ್ಯಾಮರಾಮನ್ ಯುಗಂಧರ್ ಜೊತೆ ಮಮತಾ ಮರ್ಧಾಳ, ಸುವರ್ಣ ನ್ಯೂಸ್.